ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, Hi Karunadu ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ. ನಾನು ನಿಮ್ಮ ವಿಜಯ್ ಕುಮಾರ್. ವೀಕ್ಷಕರೇ ಹೇಗಿದ್ದೀರಾ? ಈಗ ಇವತ್ತು ನಾನು ಈ ವಿಡಿಯೋ ಮಾಡೋದಕ್ಕೆ ಒಂದು ಕಾರಣ ಏನು ಅಂದ್ರೆ, ತುಮಕೂರಲ್ಲಿ ಒಂದು ವಿಲಕ್ಷಣ ಘಟನೆ ನಡೆದಿದೆ. ವೃದ್ಧ ದಂಪತಿಗಳಿಗೆ, ಅಮಾಯಕರಿಗೆ 13 ಲಕ್ಷ ರೂಪಾಯಿ ಮೋಸ ಮಾಡಿದ್ದಾರೆ. ಮನೆ ಮಾರಾಕಿದೆ, ಬನ್ನಿ ಇದು ಮಾಡ್ಕೊಡ್ತೀವಿ, ನಾವು ಅಗ್ರಿಮೆಂಟ್ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ವೃದ್ಧ ದಂಪತಿಗಳಿಗೆ ಮೋಸ ಮಾಡಿದ್ದಾರೆ. ಆ ವೃದ್ಧ ದಂಪತಿಗಳು ಅಂಧರು, ಅಂದ್ರೆ ಇಬ್ರಿಗೂ ಕಣ್ಣು ಕಾಣಿಸಲ್ಲ. ಅವರಿಗೆ ಕಣ್ಣು ಕಾಣಿಸುವಂತ ವ್ಯಕ್ತಿಗಳು ಇಂಥ ಕೆಲಸ ಮಾಡಿದ್ದಾರೆ. ಅವರು ಬಂದು ಅಣ್ಣಪ್ಪ ಅಂದ್ಬಿಟ್ಟು ಅವರು ಬಂದು ಮಂಡ್ಯ ಮಹಿಳಾ ಮತ್ತು ಮಕ್ಕಳ ಧ್ವನಿ ಸಂಸ್ಥೆ ಅಧ್ಯಕ್ಷರಾದ ರಜನಿ ರಾಜ್ ಮೇಡಮ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ನಮ್ಗೆ ಹೆಂಗಾದ್ರೂ ಮಾಡಿ ನ್ಯಾಯ ದೊರಕಿಸ್ಕೊಡಿ ಅಂತ ಕೇಳ್ತಾರೆ. ಅದಕ್ಕೆ ನಮ್ಮ ಮೇಡಮ್ ರಜನಿ ರಾಜ್ ಅವರು ಸ್ಪಂದಿಸಿದ್ದಾರೆ ಮತ್ತೆ 100% ನ್ಯಾಯ ದೊರಕಿಸಿಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದರ ಕೆಲವೊಂದು ವಿಡಿಯೋ ತುಣುಕುಗಳು ನಮ್ಗೆ ಲಭ್ಯ ಆಗಿದೆ. ಬನ್ನಿ ನೋಡೋಣ ಏನ್ ಹೇಳಿದ್ದಾರೆ. ಆ ದಂಪತಿಗಳಿಗೆ, ಆ ವೃದ್ಧ ದಂಪತಿಗಳಿಗೆ ಯಾವ ರೀತಿ ಅನ್ಯಾಯ ಆಗಿದೆ ಅಂತೆಲ್ಲ ಅವ್ರ ಬಾಯಿಂದನೇ ಇಲ್ಲಿ ಕೇಳೋಣ ಬನ್ನಿ.
ವಿಡಿಯೋ ಮಾಡೋದಕ್ಕೆ ನಿಮ್ಮ ಸಮ್ಮತಿ ಇದೆಯಾ?
ಖಂಡಿತ ಸಮ್ಮತಿ ಇದೆ. ಇದು ರಾಜ್ಯಾದ್ಯಂತ ಇದು ಪ್ರಚಾರ ಆಗಲಿ.
ಪ್ರಸಾದ.
ನಮಗೆ ಯಾರು ಇದನ್ನ ನೋಡಿರ್ತಾರೆ ಅವರು ಕೂಡ ನಮಗೆ ಸಹಾಯ ಮಾಡಲಿ. ನಾವು ಇದು ಅಂಧರಾಗಿರೋದ್ರಿಂದ ನಮಗೆ ಅಂಧರಿಗೆ ಇದು ಇದೇ ಥರ ಮೋಸ ಯಾವುದೇ ರೀತಿ ಆಗಬಾರ್ದು.
ಓಕೆ ಓಕೆ, ಖಂಡಿತ ನಿಮಗೆ ನ್ಯಾಯ ಕೊಡುವ, ಖಂಡಿತ ನಾನಿದ್ದೀನಿ, ನ್ಯಾಯ ಕೊಟ್ಟೆ ಕೊಡಿಸ್ತೀನಿ ನಿಮಗೆ.
Thank you.
ನೀವು ಕರೆ ಮಾಡಿದಾಗೆಲ್ಲ ಒಂದು ಮಾತು ಹೇಳ್ತಿದ್ರಿ, ಒಂದು ವಾರದಿಂದ ನಿರಂತರವಾಗಿ ನನಗೆ ಕರೆ ಮಾಡ್ತಾ ಇದ್ರಿ, ಮೇಡಮ್ ನಾನು ಅಣ್ಣಪ್ಪ ಅಂತ ತುಮಕೂರು ಪಟ್ಟಣದ ನಿವಾಸಿ, ನಾನು ಅಂಧನಿದ್ದೇನೆ ಅಂಧನಿದ್ದೇನೆ ಅಂತ. ನೀವೆಲ್ಲ ಅಂದರು, ನಾವು ಅಂದರು, ನಾವಂದರು, ನೀವೆಲ್ಲ ಅಂದರು. ಆ ಮಾತು ಹೇಳಿದಾಗ ನನ್ನ ಮನಸ್ಸಿಗೆ ಎಲ್ಲೋ ಒಂದ್ ಕಡೆ ಬ್ರದರ್ ಬೇಸರ ಆಗ್ತಾ ಇತ್ತು. ಓಕೆ, ನೀವು ಬೇಸರಿಸಬೇಡಿ, ನಿಮ್ಮ ಜೊತೆಗೆ ನಾವಿದ್ದೇವೆ. ಇದು ಹೋರಾಟ ಮಾಡಿ ನಿಮ್ಗೆ ಏನೇ ಆಗದೆ ಹಣ ಕಳ್ಕೊಂಡಿದ್ದೀರಿ, ನಿಮ್ಗೆ 13 ಲಕ್ಷ ಹಣವನ್ನು ನಾನು ಕೊಡಿಸ್ತೇನೆ, ನೊಂದ್ಕೋಬೇಡಿ.
ಬೇಜಾರು ಮಾಡ್ಕೋಬೇಡಿ ಸುಮ್ಮನೆ.
ಸ್ನೇಹಿತರೆ, ಒಂದು ದುಃಖಕರವಾದ ಕರುಳು ಹಿಂಡುವಂತ ರೋಚಕ ಘಟನೆ ಇದು. ಇವರು ತುಮಕೂರು ಪಟ್ಟಣದ ನಿವಾಸಿ, ಗಂಡ ಹೆಂಡತಿಯರಿಬ್ಬರು ಅಂಧತ್ವ ಹೊಂದಿರ್ತಾರೆ, ಇಬ್ರು ಮುದ್ದಾದ ಮಕ್ಕಳು. ಇವರು ಬ್ಯಾಂಕ್ ಮ್ಯಾನೇಜರ್ ಆಗಿದ್ದಾರೆ, ಹೆಂಡತಿ ಕೂಡ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಒಂದು ಪ್ರೈವೇಟ್ ಸಂಸ್ಥೆಯಲ್ಲಿ. ಇವರು ತುಮಕೂರು ಖ್ಯಾತಸಂದ್ರ ಬಡಾವಣೆಯಲ್ಲಿ ಒಂದು ಮನೆ ಪರ್ಚೇಸ್ಗೆ ಹೋಗ್ತಾರೆ. ಮನೆ ಮಾಲೀಕರು 70 ಲಕ್ಷ ಹೇಳ್ತಾರೆ ಆ ಮನೆಯನ್ನ ಖರೀದಿಗೆ. ಅವರು ಎಲ್ಲ ಕುಳಿತು ಒಂದು ಎಲ್ಲರ ಸಮ್ಮುಖದಲ್ಲಿ 60 ಲಕ್ಷಕ್ಕೆ ಬರ್ತಾರೆ. 60 ಲಕ್ಷಕ್ಕೆ ಪ್ರಾಪರ್ಟೀಸನ್ನ ತಗೊಳ್ಳೋಕೆ ಮುಂದಾದಾಗ ಇವರು 13 ಲಕ್ಷ ಹಣವನ್ನ ಬಾಂಡ್ ಪೇಪರ್ ಮುಖಾಂತರ ಕಾನೂನಾತ್ಮಕವಾಗಿ ಇವರು ಮಾಡಿಸ್ಕೊಳ್ತಾರೆ. 13 ಲಕ್ಷ ಹಣವನ್ನ ಕೊಟ್ಟು ಕಡೆಗೆ ಒಂದು 15 ದಿವಸ ಆದಮೇಲೆ ಅಲ್ಲಿ ಬ್ಯಾಂಕ್ ಮ್ಯಾನೇಜರ್ನ ಕರ್ಕೊಂಡು ಇವರು ಹೋಗ್ತಾರೆ, ಇನ್ನೊಂದು ಬ್ಯಾಂಕ್ ಮ್ಯಾನೇಜರ್ನ ಕರ್ಕೊಂಡು ಹೋಗ್ತಾರೆ. ಇದು ಲೋನ್ ತಗೋಬೇಕು, ಈ ಮನೆ ರಿಜಿಸ್ಟ್ರೇಷನ್ಗೆ ಮಿಕ್ಕಿದ ಹಣ ಬೇಕಲ್ಲ ಒಂದು ಒದಗಿಸೋದಕ್ಕೆ ಅಂತೇಳಿ ಹೋಗ್ತಾರೆ. ಆ ಮನೆಯ ಮಾಲೀಕರ ಹತ್ರ ಹೋಗಿ ಮಾತಾಡುವಾಗ ಆಮೇಲೆ ಬನ್ನಿ, ನಾಳೆ ಬನ್ನಿ, ಈಗ ಆಗೋದಿಲ್ಲ, ಸಮಯವಿಲ್ಲ ಅಂತೇಳಿ ಸಬೂಬು ಹೇಳಿ ಕಳಿಸ್ಬಿಡ್ತಾರೆ. ಆ ಬ್ಯಾಂಕ್ ಮ್ಯಾನೇಜರ್ಗೆ ಇಲ್ಲಿ ಪಕ್ಕದಲ್ಲಿ ರಾಜ್ಯ ಕಾಲುವೆ ಇದೆ, ಇದು ಆಮೇಲೆ ಮಾತಾಡ್ತೀವಿ ಅಂತ ಬ್ಯಾಂಕ್ ಮ್ಯಾನೇಜರ್ ಮುಂದೆನೆ ಹೇಳಿ ಕಳಿಸುವಾಗ ಹೊರಟೋಗ್ತಾರೆ ಬ್ಯಾಂಕ್ ಮ್ಯಾನೇಜರ್. ಆಮೇಲೆ ಬಂದು ಈ ಅಂಧ ದಂಪತಿಗಳು ಮತ್ತೆ ಮನೆ ಹತ್ರ ಹೋಗ್ತಾರೆ. ಮನೆ ಹತ್ರ ಹೋಗಿ ಯಾಕೆ ಈ ಥರ ಮಾಡಿದ್ರಿ ಅಂದಾಗ, ನಾನು ಕಷ್ಟದಲ್ಲಿದ್ದೇನೆ, ನನಗೆ ಕೈ ಸಾಲ ಅಂತ 3 ಲಕ್ಷ ಕೊಡಿ, ಸಾಲಗಾರರು ಬಂದು ಧಮಕಿ ಹಾಕ್ತಾ ಇದ್ದಾರೆ ಅಂದಾಗ ಇವ್ರಿಗೆ ಬೆಳಕಿಗೆ ಬರ್ತದೆ, ಎಲ್ಲೋ ಮೋಸ ಹೋಗ್ತಾ ಇದ್ದೀವಿ ಅಂತ. ಆವಾಗ ಇವರು ಏನ್ ಮಾಡ್ತಾರೆ, ನಮಗೆ ಹಣವನ್ನ ಕೊಡ್ತೀರಾ ಇಲ್ಲ ನಾವು ಲೀಗಲ್ ಆಗಿ ಕಾನೂನಾತ್ಮಕವಾಗಿ ಹೋರಾಟ ಕಿಳಿಬೇಕಾ ಅಂದಾಗ ಏನಾದ್ರೂ ಮಾಡ್ಕೊಳ್ಳಿ ಅನ್ನೋವಾಗ ಬೆಳ್ಳಂ ಬೆಳಗ್ಗೆ ಮನೇನ ಸೇಲ್ ಮಾಡಿ ಹೊರಟೋಗ್ತಾರೆ ಬ್ಯಾಂಗ್ಳೂರಿಗೆ. ಆಕೆಗೂ ಕೂಡ ಪತಿ ಇಲ್ಲ, ಕೋವಿಡ್ ಟೈಮಲ್ಲಿ ಪತಿ ಕೂಡ ಆಕೆಗೆ ಮರಣ ಹೊಂದಿರುತ್ತಾನೆ. ಈ ಹಣವನ್ನ ತಗೊಂಡಿರ್ತಾಳಲ್ಲ ಆ ಮನೆಯ ಮಾಲೀಕಳು. ಈ ಹಂದರಿಗ ಮೋಸ ಮಾಡೋದು, ಅವಳೇನು ಹೊಟ್ಟೆಗೆ ಅನ್ನ ತಿಂತಾಳೇನ್ರಿ ಅವಳು? ಈ ಅಂಧತ್ವ ಹೊಂದಿರೋರ್ಗೇನ್ರಿ ಮೋಸ ಮಾಡೋದು? ಕಣ್ಣಿಲ್ದೇ ಇದ್ದವ್ರು ಇಷ್ಟೊಂದು ಹೋರಾಟ ಮಾಡ್ಕೊಂಡಿದ್ದಾರೆ, ಕಣ್ಣಿರೋರೇ ಮಾಡಕ್ಕಾಗಲ್ಲ, ಕಣ್ಣಿಲ್ದೇ ಇದ್ದವ್ರು ಹೇಗ್ ಮಾಡ್ತಾರೆ? ದಂಪತಿಗಳಿಬ್ರು ಅಂಧತ್ವ ಹೊಂದಿದ್ದಾರೆ. ಅದು ಬೇಸರದ ಸಂಗತಿ, ಕರುಳು ಹಿಂಡುವಂತ ಘಟನೆ. ಯಾರು ನೋಡಿರ್ತೀರಿ ಬಂಧುಗಳೇ, ಇವರಿಗೆ ನ್ಯಾಯವನ್ನು ಕೊಡೋದಕ್ಕೆ ಮುಂದಾಗಿ. ಇದು ಪಬ್ಲಿಕ್ ಚಾನಲ್ ರಂಗಣ್ಣವರೇ, ದಯಮಾಡಿ ಈ ವಿಡಿಯೋ ನಿಮಗೆ ಕಳಿಸ್ಕೊಡ್ತೀನಿ. ಆದಷ್ಟು ಬೇಗ ಅಂಧತ್ವ ಹೊಂದಿರೋರ್ಗೆ ನ್ಯಾಯವನ್ನ ನಾವೆಲ್ಲ ಕೊಡ್ಸೋಣ ಬಂಧುಗಳೇ.
ಮೇಡಮ್, ನಮ್ಮ ಬಡ್ಡಿ ಕಟ್ತಾ ಇದ್ದೀನಿ. ಸ್ವಲ್ಪ ಆದಷ್ಟು ನೀವು ನ್ಯಾಯವನ್ನು ಕೊಡಿಸ್ತೀರಂತ ನನಗೆ ಭಾಳ ನಂಬಿಕೆ ಇದೆ. ನಾವು ಹಲವಾರು ಕಡೆ ನಾವು ಓಡಾಡಿದ್ದೀವಿ. ನಿಮ್ಮ ಸಹಕಾರ ನಮಗೆ ಸಿಕ್ಕೇ ಸಿಗುತ್ತಂತ ಆ ಭಾವನೆಯಿಂದ ಬಂದಿದ್ದೀವಿ. ಬಡ್ಡಿ ಕಟ್ತಾ ಇದ್ದೀನಿ ಮೇಡಮ್, ತಿಂಗಳ ತಿಂಗಳ ನಾನು 26,000 ರೂಪಾಯಿಗೆ ಬಡ್ಡಿ ಕಟ್ತಾ ಇದ್ದೀನಿ.
ಸಂಬಳ ಎಷ್ಟು ಬರುತ್ತೆ ನಿಮ್ಗೆ?
ಸಂಬಳ ನನಗೆ ಒಂದು 60 ಬರುತ್ತೆ ಮೇಡಮ್.
60,000ದಲ್ಲಿ ಇಂಟ್ರೆಸ್ಟ್ಗೆ 25,000 ಹೋಗುತ್ತೆ.
ಆದರೆ ಇಂಟ್ರೆಸ್ಟಿಗೆ 25,000 ಹೋಗುತ್ತೆ ಮೇಡಮ್. ಬಟ್ ಏನಂದರೆ ನಮಗೆ ಓಲ್ಡ್ ಪೆನ್ಷನ್ ಸ್ಕೀಮ್ ಇಲ್ಲ, ನ್ಯೂ ಪೆನ್ಷನ್ ಸ್ಕೀಮ್ ನಮ್ಮದು ಅದರಲ್ಲೇ ಕಟ್ ಮಾಡ್ತಾರೆ. ನಾವು ಅದನ್ನೇ ಈಗ ಬಡ್ಡಿ ಬ್ಯಾಂಕಿಂದ ಲೋನ್ ತೆಗೆದು ಹೊರಗಡೆ ಬಡ್ಡಿ ಕೊಟ್ಟಿದ್ದೀನಿ ಮೇಡಮ್.
ಆಯ್ತು, ಖಂಡಿತ ನಿಮ್ಗೆ ನ್ಯಾಯ ಕೊಡಿಸ್ತೀನಿ.
ದಯವಿಟ್ಟು ದೊಡ್ಡ ಮನ್ಸು ಮಾಡಿ, ಅಲ್ಲಿಂದ ಬಂದಿದ್ದೀವಿ, ಎಲ್ಲ ಸಹಕಾರ ಮಾಡಿ ಕಣ್ಣಿಲ್ಲದೆ ಇರೋರಿಗೆ ನ್ಯಾಯ ಕೊಡಿಸ್ಕೊಡಿ.
Thank you.
ಖಂಡಿತ ಅಮ್ಮ, ಆಯ್ತು.